ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಮಾಡೋದಿನ ಆಗಲೇ ನಂದ
ಹೇಳಿ ಸರ್.
ಹೇಳಿ
ಇವ್ರದ ಸರ್, ಗೌಡ ಅಂತ ಸರ್, ಪಾಲಾಕ್ಷಗೌಡ ಅಂತ ನನ್ನ ಹೆಸರು.
ಸರ್, ಹೇಳಿ. ಹಾಂ, ಓಕೆ.
Bidadi ಇಂಜಿನಿಯರ್ ಅಂತ ಸರ್. ಇಲ್ಲಿ ಕುಮಾರಸ್ವಾಮಿ ತೋಟದ ಎದುರುಗಡೆ ತೋಟ ನಮ್ಮ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಅವರಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರ ಎದುರುಗಡೆ ತೋಟ.
ಹಾಂ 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 ಸರ್, ತಾವು ಬೀಚ್ ದೋರಿ ಎಷ್ಟು ವರ್ಷ ಸಾಕ್ತಾ ಇದ್ದೀರಾ?
ಬೀದೂರಿ ಸುಮಾರು ಒಂದು ಆರು ವರ್ಷದಿಂದ ಸಾಕ್ತಾ ಇದೀವಿ ಸರ್. ಬಿಡ್ತಾ ಇಲ್ಲ ಹಸುಗಳ ಮೇಲೆ, ಅಲ್ಲಾಗದಿರೋ ಓರಿ ತಂದು ಸಾಕ್ಬಿಟ್ಟು ಕೊಟ್ಬಿಡ್ತಾ ಇದ್ರು.
ಸಾಕ್ತಾ ಇದ್ದೀರಾ? ಹ್ಞೂ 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 ಓಕೆ.
ಎಲ್ಲ ಹೇಳೋರು ಹಸಿರು ಮೇಲೆ ಬಿಟ್ರೆ ರ್ಯಾಶ್ ಆಗ್ಬಿಡುತ್ತೆ ಅಂತ.
ಹ್ಞೂ
ನಮ್ಮಲ್ಲಿ ಹುಟ್ಟಿರೋ ಕರುಗಳೇನೆ ಎಷ್ಟೋ ಮಾರ್ಬಿಟ್ಟಿದ್ದೀನಿ ಸರ್, ಒಂದು ಐದಾರು ಕರ ಮಾರ್ಬಿಟ್ಟಿದ್ದೀನಿ.
ಹ್ಞೂ ಸರ್, ಈ ಹೋರಿ ಎಲ್ಲಿ ತಂದ್ರಿ ನೀವು?
ಈ ಓರಿ ಇಲ್ಲಿ ಒಂದು ಎಸ್ಟೇಟಲ್ಲಿ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಕರೇನಹಳ್ಳಿ ತಾವು ಒಂದು ಎಸ್ಟೇಟ್ ಇತ್ತು.
ಹ್ಞೂ
ಅವರು ಸುಮಾರು ಒಂದು ನೂರು ಹಸುಗಳು ಫಾರಂ ಮಾಡಿದರು.
ಹ್ಞೂ ಹ್ಞೂ
ಫಾರಂ ಮಾಡಿ ಅಲ್ಲಿ ಚಿಟ್ಟೆ ಕಾಟದಿಂದ ಸ್ವಲ್ಪ ಅವರು ಇದಾದರು.
ಹ್ಞೂ
ಲೇಬರ್ ಮೇಂಟೈನ್ ಮಾಡ್ತಾ ಇಲ್ಲ.
ಅದಾದ್ಮೇಲೆ ಲೇಬರ್ ಮೇಂಟೈನ್ ಮಾಡೋಕ್ಕಾಗ್ದೇನೆ ಹಸುಗಳೆಲ್ಲ ಕೆಟ್ಟೋಗಿ ಅಡ್ಡ ಡ್ಯೂಟಿಗೆ ಕೊಟ್ಬಿಟ್ರು. ಈ ಓರಿ ಮಡಿಕೊಂಡಿದ್ರು ಬದಿ ಪ್ರೀತಿಯಾಗಿ.
ಹ್ಞೂ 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 ಹ್ಞೂ
ಅವರು ಎರಡು ಲಕ್ಷ ಎಂಬತ್ತು ಸಾವಿರಕ್ಕೆ ತಂದಿದ್ರು ಇಂಜಿನಿಯರ್ ತಾವು.
ಹ್ಞೂ ಹ್ಞೂ
ನಿರಂಜನ್ ನಿರಂಜನ್ ಅಂತ
ನಿರ ನಿರಂಜನ್ ತಾವು ಎರಡು ಎಂಬತ್ತಕ್ಕೆ ತಂದಿದ್ರು.
ಹ್ಞೂ ಹ್ಞೂ
ಇದು ಬಂದು ಈ ಕೆಂಗೇರಿ ತಾವು ರಾಖಿ ಅಂತ ಇದ್ದಾರೆ ಅವ್ರ ಚಿಕ್ಕಪ್ಪ ಕೆಂಪಣ್ಣ
ಹ್ಞೂ ಹ್ಞೂ
ಕೆಂಪಣ್ಣವ್ರ ಮನೇಲಿ ಹುಟ್ಟಿದ್ರು.
ಕೆಂಪಣ್ಣವ್ರ ಮನೇಲಿ ಹುಟ್ಟಿದ್ದು.
ಹಾಂ ಹಾಂ
ಹದಿನೈದು ದಿನ ಕರುನೇ ಅರವತ್ತೈದು ಸಾವಿರ ಕೊಟ್ಟು ನಿರಂಜನ್ ಸರ್ ಏನು ಎತ್ಕೋಗಿದಂತೆ.
ಎರಡು ಎಂಬತ್ತಕ್ಕೆ ಮಾರಿದ್ರು.
ಎರಡು ಎಂಬತ್ತಕ್ಕೆ ಇಲ್ಲಿ ಎಸ್ಟೇಟ್ ಕೊಟ್ಟಿದ್ರು. ನಾವು ಎಪ್ಪತ್ತೈದು ಸಾವಿರಕ್ಕೆ ತಂದಿದ್ವಿ
ಹ್ಞೂ ಹ್ಞೂ ಇದು ತಂದೆ ಯಾವುದು?
ರೈ ಬರೋಕ್ಕೆ ಎಂಬತ್ತು ಸಾವಿರ ಬೀಳ್ತು.
ಬ್ಲಡ್ ಬ್ಲಡ್ ಲೈನ್ ಇದು ತಂದೆ?
ಸರ್. ಇದು ದೊಡ್ಡ ಬಸ್ತಿ ಬಲರಾಮನ್ ಬಿಡ್ಲೈನ್.
ಓ, ಬಲರಾಮ್ ಮಗನ ಇದು? ಹ್ಞೂ ಹ್ಞೂ ಓಕೆ ಓಕೆ.
ಬಲರಾಮನ್ ಮಗ
ಇದಕ್ಕೂ ನೇಮ್ ನಾವು ಬಲರಾಮ ಅಂತಾನೆ ಇಕ್ಕಿದೀವಿ.
ಬಲರಾಮ, ಓಕೆ.
ಅದ್ರ ಅಪ್ಪನ ಹೆಸರೇ ಮಾಡ್ಕೊಂಡು
ಅಷ್ಟುದ್ದ ಅಷ್ಟು ಪನ್ನ ಆ ಓರಿಗೆ ತಕ್ಕನಂದು ಓರಿ ಇದೊಂದೇ ಇರೋದು.
ಹ್ಞೂ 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 ಹ್ಞೂ
ಇನ್ನೆಲ್ಲ ಇದೆ, ಸೈಜು ಗೈಜು ಇದೆ. ಇಷ್ಟು ಪನ್ನ ಇಷ್ಟು ಉದ್ದ ಇರೋದು ನಾವು ಬಸ್ತಿ ಓರಿಗೆ ಹುಟ್ಟಿರೋದು ಇದನ್ನು ಇದನ್ನೇ ನೋಡಿರೋದು.
ಹ್ಞೂ ಹ್ಞೂ
ಓನರ್ ಓನರ್ ಕೇಳ್ಬಿಟ್ಟೆ ಇಕ್ಕದೀವಿ ಸರ್. ರಾಜಣ್ಣ ಅಂತ ಅವ್ರೆ ಬಸ್ತಿ ಊರಿ ಓನರು, ಅವ್ರು ಇಕ್ಕೊಳ್ಳಿ ಅಂತ ಹೇಳಿದ್ರು.
ಹೌದಾ? ಹಾಂ ಹಾಂ ಹ್ಞೂ
ಆಮೇಲೆ
ಬಲರಾಮ ಅಂತಾನೆ ಇಕ್ಕಿದ್ವಿ
ಮೊದಲು ಇನ್ನೂ ಸ್ವಲ್ಪ ವೀಕ್ ಆಗಿತ್ತಾ ಸರ್ ಇದು ಹೋರಿ ತುಂಬ?
ಸರ್. ನಿಮ್ಗೊಂದು ಫೋಟೋ ಕೊಡ್ತೀವಿ, ಆ ಫೋಟೋನ ನೀವು ಅಪ್ಲೋಡ್ ಮಾಡಿ.
ಹಾಂ
ಸತ್ತೋಂಗಿತ್ತು ಆ ಓರಿನ.
ನಾಲ್ಕು ಜನ ಬೇಕಾಗಿತ್ತು ಎಬ್ಬರ್ಸಕ್ಕೆ ಸರ್.
ಹ್ಞೂ
ಆ ಓರಿ ತಂದು ನಾವು ಜೀವ ಮಾಡಿರೋದು. ಈ ಭುಜ ಪೂರ್ತಿ ವಾಲ್ ಬಿಟ್ಟಿತ್ತು ಎಡಗಡಿಕೆ, ಕಾಲು ಕುತ್ಕೊಬಿಟ್ಟಿದ್ದು.
ಹಾಂ ಹ್ಞೂ
ಹಂಗೋ ಇಲ್ಲಿ ಮಂಡಳಿ ಗಂಗಣ್ಣ ಅಂತ ಇದ್ರು, ತಗೋಬಿಡ್ರಿ ಇದು ಫೇಲ್ ಆಯ್ತದೆ ಅಂದ್ರು.
ಹ್ಞೂ
ಸಾಹೇಬ್ರನ್ನ ನೆಕ್ತು ಅವರು ಓರಿ ಬಿಡ್ಬೇಕು ಅಂತ ಏನ್ ತರ್ಲಿಲ್ಲ,
ಮೈ ಎಲ್ಲ ನೆಕ್ಬಿಡು ಸರ್ ಫುಲ್ಲು.
ಸಾಕ್ಬೇಕು ಅಂತ ತಂದ್ರು. ಸಾಕಾದ್ಮೇಕೆ ಇದನ್ನ ಮನೇಲೆ ಮಡಿಕೊಳ್ಳೋಣ, ಇದೇನಾನ ಸತ್ರೆ ಇಲ್ಲೇ ಮಣ್ಣು ಮಾಡೋಣ, ಈ ಮನೇಲೆ ಮಡಿಕೊಳ್ಳೋಣ ಅಂತ ಇದು ಮಾಡ್ದು.
ಹ್ಞೂ ಹ್ಞೂ
ಅವಾಗ ಒಂದ್ ಸ್ವಲ್ಪ ರ್ಯಾಶ್ ಆಗಿ ಸ್ಟಾರ್ಟ್ ಮಾಡ್ತು. ಬಾಡಿ ಬಂದಂಗೆ ಬಂದಂಗೆ ರ್ಯಾಶ್ ಆಗಿ ಸ್ಟಾರ್ಟ್ ಮಾಡ್ತು. ಅದಾದ್ಮೇಕೆ ಒಂದು ನಮ್ಮದೇ ಒಂದು ಎರಡು ಎರಡು ಹಸು ನಮ್ಮವೇ ಹಸುನ
ಐದು ಐದು ಹಸ ಬಿಟ್ಟಿದ್ವಿ,
ಹ್ಞೂ
ಬಿಟ್ಕೊಂಡು, ನಮ್ಮ ಮನೆಗೆ ಯಾಕೆ ನಾವು ಬೇರೆ ಕಡೆಗೆ ಹೋಗ್ಬೇಕು, ಇಂಥ ಒಳ್ಳೆ ಓರಿ ಮಡಿಕೊಂಡು ಅಂತ ಬಿಟ್ಕೊಂಡು, ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಚ್ಲಿಂದ ನಮ್ಮದು ಬಿಟ್ಕೊಡಿ ನಮ್ಮದು ಬಿಟ್ಕೊಡಿ ಅಂತ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಒಂದು ಐವತ್ತು ಹಸ ಬಿಟ್ಟಿದ್ವಿ ಸರ್.
ಆಮೇಲೆ ಒಂದು ಐವತ್ತು ಹಸ ಬಿಟ್ಟಿದ್ದೀವಿ ಈಗ ಆಲ್ರೆಡಿ.
ಎಷ್ಟು ತಿಂಗಳಾಯ್ತು ಬಂದು ಮನೆಗೆ?
ಒಂದು ಮೂರು ತಿಂಗಳಾಗಿದೆ ಸರ್.
ಮೂರು ತಿಂಗಳು. ಹ್ಞೂ ಹ್ಞೂ
ಒಂದು ಐವತ್ತು ಹಸ ಬಿಟ್ಟಿದ್ದೀವಿ. ಇವಾಗ ಫ್ರೀ ಕ್ರಾಸಿಂಗ್ನ ಮಾಡಿದ್ದೀವಿ.
ಮತ್ತು ಚಾರ್ಜ್ ಒಂದು ರೂಪಾಯಿ ಮಾಡ್ತಾಯಿಲ್ಲ?
ಏನು ಚಾರ್ಜ್ ಏನಿಲ್ಲ ಸರ್.
ಹ್ಞೂ
ಮಾಮೂಲಿ ಬಳ್ಳಿ ಕಾಸು ಸಿಕ್ಕಬಾರ್ದು ಅಂತ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಈಸ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಚಾರ್ಜಸ್ ಅಂತ ಏನಿಲ್ಲ ಸರ್. ಹತ್ತು ರೂಪಾಯಿ ಕೊಟ್ಟು ಕೊಡ್ತಾರೆ, ನೂರು ರೂಪಾಯಿ ಕೊಡೋರು ಕೊಡ್ತಾರೆ,
ಹೌದೌದು.
ಐವತ್ತು ಕೊಡ್ತಾರೆ ಸರ್.
ಐವತ್ತು ಕೊಡೋರು ಕೊಡ್ತಾರೆ. ಬಳ್ಳಿ ದುಡ್ಡು ಮಡಿಕಬಾರ್ದು ಅಂತ ಅವ್ರಿಗಿರ್ತದೆ.
ಹ್ಞೂ ಹ್ಞೂ
ನಾವು ಬಿಡಬಾರ್ದು ಫ್ರೀಯಾಗಿ ಅಂತ.
ನೀವೊಂದು ಹಳ್ಳಿ ಕಾರ್ ಉಳಿಸ್ಬೇಕು ಅಂತ ಸೇವೆ ಮಾಡ್ತಾ ಇದ್ದೀರಾ.
ಹೌದು, ಫ್ರೀಯಾಗಿ ಬಿಡ್ತಾ ಇದೀವಿ ಸರ್.
ಹಳ್ಳಿ ಕಾರ್ಗೋಸ್ಕರ
ಯಾಕೆಂದ್ರೆ ಈ ಸುತ್ತಮುತ್ತಲಿನ ಹಳ್ಳಿ ಜನಗಳಿಗೆ ಒಳ್ಳೊಳ್ಳೆ ಕರು ಉಡುತ್ತೆ ಸರ್.
ಹ್ಞೂ ಹ್ಞೂ ಹೌದು, ಹೆಲ್ಪ್ ಆಗಲಿ ಅಂತ. ಹೌದು.
ನಾನು ಇದ್ರ ಕರು ನೋಡಿದ್ದೀನಿ ಮಾಗಡಿ, ಹೋದ್ ಮಾಗಡಿಲೆ ಹೋದ್ ಮಾಗಡಿಲಿ ಅವರೊಂದು ಐವತ್ತು ಹಸು ಬಿಟ್ಟಿದ್ರು.
ಹ್ಞೂ
ಅವ್ರ ಫಾರಂ ಹಸುಗಳು ಬಿಟ್ಟು ಅಲ್ಲೊಂದು ಐದಾರು ಹಸು ಫಲ ಆಗಿತ್ತು.
ಹ್ಞೂ
ಎಪ್ಪತ್ತೈದು ಸಾವಿರಕ್ಕೆ ಮಾರಿದ್ರು ಸರ್ ಇದ್ರ ಕರುವನ್ನ ಹೋದ್ ಮಾಗಡಿಲಿ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಂದಿತ್ತು ಸರ್.
ಚೆನ್ನಾಗಿ ಹುಟ್ಟಿತ್ತು.
ಹ್ಞೂ
ಅದ್ರ
ನೋಡಿ ಸರ್, ಇವಾಗ ಹಗ್ಗನೇ ಹಾಕಿಲ್ಲ. ಒಂದು ನಿಮಿಷ ನೋಡಿ ಸರ್, ಹಗ್ಗನೇ ಇಲ್ಲ ನೋಡಿ, ಎರಡು ಕೈ ಹಗ್ಗನೇ ಇಲ್ಲ, ಹೆಂಗೆ ನಿಂತ್ಕೊಂಡೈತೆ.
ಹ್ಞೂ ಹ್ಞೂ
ಹೇಳಿದ ಮಾತು ಕೇಳ್ತೀವಿ ಸರ್. ಇಂಥ ಓರಿ ನಿಮ್ಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಕ್ಕಲ್ಲ ಸರ್.
ಹ್ಞೂ ತುಂಬ ಸಾಧು ಇದೆ.
ಹೇಳಿದ ಮಾತು ಕೇಳೋದು.
ಹ್ಞೂ
ಸಾಧು ಗುಣ. ಈ ಕಡೆಗೆ ಬಂದ್ರೆ ರ್ಯಾಶ್ ಜಾಸ್ತಿ ಆಯ್ತವೆ. ಈ ಕಡೆಗೆ ಬಿದ್ದಿದೆ.
ಹೌದೌದು.
ಆರಲ್ಲಿ ಇತ್ತು ನಾವು ತಂದಾಗ.
ಆರಲ್ಲಿ ನಾವು ತಂದುವಾಗ ಆರಲ್ಲಿ ಇತ್ತು, ಈ ಕಡೆಗೆ ಬಂದಿದೆ.
ಹಾಂ ಹ್ಞೂ
ಎಲ್ಲಾ ಓರಿನೂ ರ್ಯಾಶ್ ಆಯ್ತವೆ. ಈ ಓರಿ ಇದುವರೆಗೂ ಹಸಿನ ಮೇಲೂ ರ್ಯಾಶ್ ಇಲ್ಲ. ಅಂದ್ರೆ ಅಪ್ಪ ಕಟ್ದಂಗೆ ದನ ದನ ಕಟ್ತದೆ ಅಂದ್ರೆ ಹಂಗೆ ಕಟ್ಟಿದ್ರೆ ದನ ಮುಲ್ಕ್ಬೇಕು, ಆ ತರ ದನ ಕಟ್ಟೋದು
ಹ್ಞೂ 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 ಹೌದೌದು. ಹ್ಞೂ ಹ್ಞೂ ಹ್ಞೂ
ನೀವು ವಿಡಿಯೋ ಒಂದು ಕಳ್ಸೋದು ನೆನ್ನೆ
ಹ್ಞೂ ಹ್ಞೂ ಏನು ಸರ್ ಬಸ್ತಿಯವ್ರ ಲಕ್ಷಣ ಏನೇನು ಬಂದಿದೆ ಅದಕ್ಕೆ? ಸೇಮ್ ಅದೇ ಥರ
ಸರ್.
ಎಲ್ಲ ಸೇಮ್ ಇದೆ
ಆ
ಇದೆಯಲ್ಲ?
ಸರ್.
ಪನ್ನ ಕಂಬ ನಡ ಸರ್ ಯಾದ್ಗೂಡ ಒಂದು ಬರ್ಬೇಕು.
ಹಾಂ ಹ್ಞೂ
ಈಗ ಈ ಸದ್ಯಕ್ಕೆ ಮಾಂಸ ಗಿಂಸ ಎಲ್ಲ ಆಗಿದೆ.
ಹ್ಞೂ ಸ್ವಲ್ಪ ಕತ್ತಿನ ಭಾಗ ಸ್ವಲ್ಪ ತುಂಡಾಯ್ತಲ್ಲ ಅಷ್ಟೇನಾ?
ಇಲ್ಲ ಸರ್, ಎಲ್ಲಾ ಓರಿಗೂ ಅಷ್ಟೇನೆ.
ಅಷ್ಟೇನಾ ಕತ್ತು? ಹಾಂ
ಸರ್ ಇಲ್ಲಿ ನೋಡಿ,
ಓರಿ ದಪ್ಪ ಆಯ್ತದಂಗೆ ಹಬ್ಬ
ಹಾಂ ಹಾಂ
ಒಂದು ಮಾರ್ಕಿಂದ ಜಾಸ್ತಿ ಆಯ್ತು ನೋಡಿ ಸರ್.
ಆಯ್ತದಂಗೆ
ಒಂದು ಮಾರು. ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಕಣ್ಣಿಂದ ಲೆಕ್ಕ ಹಾಕೋದು ಎಲ್ಲರೂ, ಒಂದು ಮಾರ್ಕಿಂದ ಜಾಸ್ತಿ ಐತಿ. ಅದು ನಾನು ಆರಡಿ ಮನ್ಸ,
<laughs> ಚೆನ್ನಾಗಿದೆ. ಹೌದು.
ಒಂದು ಮಾರ್ಕಿಂದ ಜಾಸ್ತಿ ಐತಿ. ಬಸ್ತಿ ಓರಿ ಅಂದ್ರೆ ಇದೇ ಲಕ್ಷಣ ಸರ್.
ಹ್ಞೂ ಒಂದು ಕಾಲು ಮಾರು ಇರ್ಬೋದು, ಒಂದು ಕಾಲು ಮಾರು.
ಹ್ಞೂ, ಒಂದು ಕಾಲ ಒಂದೂವರೆ ಮಾರ್ಕ್.
ಒಂದು ಕಾಲ್ ಮಾರಿ ಇದೆ ಸರ್.
ಹ್ಞೂ
ಅಮ್ಮಕ್ಕೆ ಈ ಅದ್ಗೂಡ್ ಬರ್ಬೇಕು ಮೇನ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಓರಿ ಲಕ್ಷಣ ಬೀಜದ ಮೇಲೆ ಬ್ಲ್ಯಾಕ್ ಇರ್ಬೇಕು ಸರ್. ಇದು ಕೊಯ್ತು ಕೆಳಗಡೆ ಬ್ಲ್ಯಾಕ್ ಇರ್ಬೇಕು, ಬ್ಲ್ಯಾಕ್ ಇರ್ಬೇಕು.
ಹಾಂ ಹಾಂ ಎರಡು ಬೀಜದ ಮೇಲೆ ಬ್ಲ್ಯಾಕ್ ಇರಬೇಕಾ?
ಎರಡು ಬೀಜದ ಮೇಲೂ ಅಡ್ಪಟ್ಟಲ್ಲಿ ಕಪ್ಪಿರ್ಬೇಕು, ಕಪ್ಪೈತೆ
ಹ್ಞೂ ಹ್ಞೂ ಅದು ಕಪ್ಪಿಲ್ಲ ಅಂದ್ರೆ ಏನಿಲ್ಲ, ಏನದು?
ಸರ್. ಏನಿಲ್ಲ, ಒಂದು ರೂಪಾಯಿ ಬಣ್ಣ, ಒಳ್ಳೆ ಕ್ವಾಲಿಟಿ ಕರು ಹುಡುಕ್ತದೆ, ಒಂದ್ ಸ್ವಲ್ಪ ದನ ಚೆನ್ನಾಗಿ ಕಟ್ತವೆ ಅನ್ನೋದು ಒಂದು ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅಷ್ಟು ಕ್ಲಿಯರಿಟಿ ಗೊತ್ತಿಲ್ಲ. ಎಲ್ಲಾರು ಹೇಳ್ದಂಗೆ
ಬಲರಾಮನ್ಗೂ ಇತ್ತು ಸರ್, ಸೇಮ್ ಐತಿ.
ಹ್ಞೂ ಹ್ಞೂ
ಓರಿ ಬೀಜದ ಮೇಲೆ ಕಪ್ಪಿರ್ಬೇಕು ಅಂತ ಹೇಳ್ತಾರೆ. ನಾವು ಅದನ್ನ ಪಾಲಿಸ್ತೀವಿ.
ತೋರಿಸ್ತೀನಿ ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಒಂದೊಂದು ಓರಿಯಲ್ಲಿ ಇರುತ್ತೆ.
ನೋಡಿ, ಇಲ್ಲಿ ನೋಡಿ ಬ್ಲ್ಯಾಕ್ ಸರ್.
ಇದು ಸುಳಿದೆಲ್ಲ ಏನು ಐಬಿಲ್ಲ ಅಲ್ಲ? ಸುಳಿ ಎಲ್ಲ ಚೆನ್ನಾಗಿದೆ.
ಏನಿಲ್ಲ ಸರ್.
ಹಾಂ
ಸರ್ ಒಂದು ಸುಳಿನೂ ಇಲ್ಲ ಇದಕ್ಕೆ.
ಹ್ಞೂ
ಸುಳಿ ನೋಡಿ, ತಾಯಿ ಸುಳಿ
ಹ್ಞೂ ಹ್ಞೂ ತಾಯಿ ಸುಳಿ ಯಾವುದು?
ನೋಡಿ, ಇಲ್ಲೊಂದು ಸುಳಿ ಇದೆ, ತಾಯಿ ಸುಳಿ ನೋಡಿ
ಹ್ಞೂ
ಆಮೇಲೆ ಮಾಮೂಲಿ ಎಲ್ಲ ಹಸ್ಗಳಿಗೂ ಇರ್ತದೆ ಸರ್,
ಇಲ್ಲಿದೆ, ಇಲ್ಲಿ ಸುಳಿ ಇದೆ, ಇಲ್ಲೊಂದಿದೆ,
ಹ್ಞೂ
ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲ ಇದೆ ಸರ್.
ಹಣೆ ಮೇಲೆ ಒಂದಿದೆ, ಇನ್ಯಾವೂ ಇಲ್ಲ, ತಪ್ಪು ಸುಳಿನೇ ಇಲ್ಲ.
ಹ್ಞೂ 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 ಕೊಂಬೆಲ್ಲ ಇಲ್ಲಿ ತಂದ್ಮೇಲೆ ಮಾಡ್ಸಿದ್ರಾ?
ಇಲ್ಲ ಸರ್, ಕೊಂಬ್ ಮಾಡೇ ಇಲ್ಲ.
ಮಾಡೇ ಇಲ್ಲ.
ಮಾಡ್ಬೇಕು ಅಂತ ಬೇಜಾರು ಇದು ಮಾಡ್ಬೇಕು, ಎರ್ದ್
ಎರ್ದಿರೋದು
ಹಾಂ ಹ್ಞೂ
ಬಿಟ್ಟಿದೀವಿ ಅಷ್ಟೇ. ಯಾರ್ಯಾರೋ ಬೇಡ ಬೇಡ ಅಂತಂದ್ರು. ಕೊಂಬ್ ಮಾಡಿದ್ರೆ ಇನ್ನೂ ಲಕ್ಷಣ ಸರ್ ಈ ಊರಿಗೆ.
ಹ್ಞೂ ಹ್ಞೂ ಹ್ಞೂ
ಕೊಂಬ್ ಮಾಡಿ ಒಂಚೂರು ಪ್ಯಾಕೇಜ್ ಪ್ಯಾಚ್ ಇಕ್ಕಿಸ್ಬಿಟ್ರೆ ಇನ್ನೂ ಉದ್ದ ಕಾಣ್ತದೆ,
ಹ್ಞೂ ಹ್ಞೂ
ಇನ್ನೂ ಉದ್ದ ಕಾಣುತ್ತೆ
ಯಾರಾದರೂ ಕೊಡಿ ಅಂತ ಕೇಳ್ತಾ ಇದ್ದಾರಾ ಓರಿ ಅವರು?
ಸರ್. ಬೇಜಾನ್ ಜನ ಕೇಳಿದ್ದಾರೆ, ಸಾಹೇಬ್ರು ಕೊಡೋದ್ ಬೇಡ, ಸತ್ರೆ ಈ ಮನೇಲೆ
ಹ್ಞೂ
ಮುಳ್ಳಿ ಚಿಕನ್ ಐದು ಸಲ ಬಂದ ಸರ್ ಕೊಡು ಅಂತ.
ಸಾಯ್ಬೇಕು.
ಹೌದಾ? ಹಾಂ
ಹುಳಿ ಚಿಕ್ಕಣ್ಣವರು ಬಂದಿದ್ರು, ಬೇಜಾನ್ ಜನ ಪ್ರಕಾಶ್ ಅಣ್ಣವರು ಅವರು ಇವರು ಎಲ್ಲ ಕೇಳಿದ್ರು.
ಹ್ಞೂ ಹ್ಞೂ
ಹೋರಿ ಕೊಡಲ್ಲ ಅಂತ ಮಡಿಕೊಂಡಿದೀವಿ.
ಹ್ಞೂ
ಕೊಟ್ರೆ ಮಾತಾಗಿದೆ, ರಾಜಣ್ಣವ್ರಿಗೆ ವಾಪಸ್ ಕೊಡ್ಬೇಕು.
ದೇವಸಿದ್ದಂದೊಡ್ಡಿ ರಾಜಣ್ಣ ಅವ್ರಿಗೆ.
ರಾಜಣ್ಣವ್ರಿಗೆ ಮಾತಾಗಿರೋದು.
ಹ್ಞೂ, ರಾಜನಿಗೆ ರಾಜನಿಗೆ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವರು ಇಟ್ಕೋಬೇಕು ಅಂತ ಇದ್ರು, ಹೋರಿ ಕಳ ಬಸ್ತಿ ಹೋರಿ ಹೋದ್ಮೇಕೆ ಆ ಜಾಗ ತರಬೇಕು ಅಂತ ಇದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಮೂರು ಸಲ ಬಂದರು ಸರ್ ಕೊಡು ಅಂತ. ಅವ್ರ ಮಗನೂ ಬಂದರು.
ನಾವ್ ಹೇಳ್ದೋ ಕೊಡೋ ಇವಾಗ ನಿಮ್ಗೆ ಕೊಡ್ತೀವಿ, ಇಲ್ಲ ಅಂದ್ರೆ
ಇವಾಗ ಕಡೆ ಇವಾಗ ರೀಸೆಂಟಾಗಿ ಬಿದ್ದಿದೆ, ಇನ್ನೊಂದು ನಾಲ್ಕೈದು ವರ್ಷ ಕಟ್ಟದ? ನಾಲ್ಕೈದು ವರ್ಷ ಇಟ್ಕೊಬೋದಾ?
ಸರ್ ಹೇಳಕ್ಕಾಗಲ್ಲ, ಹತ್ತು ವರ್ಷ ಕಟ್ಟರು ಕಟ್ಬೋದು
ಇನ್ನು ಹತ್ತು ವರ್ಷ ಕಟ್ತೀವಿ ಸರ್.
ಕಟ್ಬೋದು.
ಇರ್ಬೋದು.
ಹಳೆ ಓರಿ ಹದಿನೆಂಟು ವರ್ಷ ಕಟ್ಟಿದೆ, ಇದಕ್ಕೆ ವಯಸ್ಸು ಎಷ್ಟು, ಒಂದು ಐದು ವರ್ಷ ಇರ್ಬೋದೇನೋ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ನೂ ಹತ್ತು ವರ್ಷ ಕಟ್ಟಿದ್ರು ಕಟ್ಬೋದು
ಹತ್ತು ವರ್ಷ ಗ್ಯಾರಂಟಿ ಬಿಡಿ ಸರ್.
ಹ್ಞೂ ಹ್ಞೂ
ಸರ್. ಈ ನಮ್ಗೇನು ಸರ್ ದನ ಕಮ್ಮಿ ಇದೆಯಲ್ವಾ, ನಮ್ಮನೆ ದನಗಳಿಗೆ ಆಚೆ ದನಗಳು ಕಟ್ಕೊಳ್ಳೋಕೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ ಹೌದೌದು.
ಇದ್ರ ಅಪ್ಪ ಸಾಯ ಗಂಟ ದನ ಕಟ್ಟದೆ.
ಹ್ಞೂ
ಈಗೂ ಅದ್ರ ಕರುಗಳು ನಾಲ್ಕು ತಿಂಗಳು ಕರುಗಳು ಈ ಸತ್ತೋಗಿ ಆಲ್ರೆಡಿ ಇದಿದೆ. ಐದು ತಿಂಗಳು ಕರುಗಳು, ಆರು ತಿಂಗಳು ಕರುಗಳು ಈಗೂ ನೋಡ್ತಾ ಇದೀವಿ ನಾವು.
ಹೌದೌದೌದು. ಹ್ಞೂ ಹ್ಞೂ ಹ್ಞೂ
ಐದು ವರ್ಷ ಸರ್, ಇದಕ್ಕೆ ಹದಿನೆಂಟು ವರ್ಷ ಬದುಕ್ತಾವೆ.
ಹ್ಞೂ ಅದ್ರ ವಂಶಾವಳಿ ಉಳಿಸ್ಕೊಂಡ್ರೆ ಇನ್ನೂ ಒಳ್ಳೊಳ್ಳೆ ಕರುಗಳು ಉತ್ಪಾದನೆ ಆಗ್ತವೆ ಚೆನ್ನಾಗಿ.
ಹದಿನೆಂಟು ವರ್ಷ ಹಾಂ ಸರ್. ಇದರಲ್ಲಿ ಸರ್ ಈ ಬಸ್ತಿ ಊರಲ್ಲಿ ಹುಟ್ಟಿರೋದ್ರಲ್ಲ ಹೆಣ್ಗರುಗಳು ಟಾಪ್ ಕರುಗಳು ಹುಟ್ಟಿದೆ.
ಹಾಂ.
ಓರ್ಗರುಗಳಿಗೆಲ್ಲ ಕಂಬ ದಕ್ಷತೆ ಚೆನ್ನಾಗಿ ಹುಟ್ಟವೆ.
ಹ್ಞೂ ಹ್ಞೂ
ಈಗ ಇರೋ ಓರಿಗಳ ಪ್ರೆಸೆಂಟ್ ಓರಿಗಳವಲ್ಲ, ನಡ ಬುಡ ಅಗಲ ಕಂಬ ಬಲ್ ಬಲ್ ಭದ್ರವಾಗವೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಯ್ಮಾನ ಇದ್ರೂ ಓರಿಗಳು ಚೆನ್ನಾಗವೆ ಸರ್.
ಹ್ಞೂ
ಸುಮಾರು ಇದೆ ಒಂದು ಹತ್ತು ಹದಿನೈದು ಬಿತ್ತನೆ ಓರಿಲೇ ಇದೆ
ಹ್ಞೂ ಇವಾಗ ಈ ಹಸುಗಳು ಹುಡ್ಕೊಂಡು ಎಲ್ಲಿಂದ ಬಂದಿದ್ದಾರೆ ಇವಾಗ ಹೊಡ್ಕೊಂಡು ಈ ಹೋರಿ ಬಿಡ್ಸೋಕ್ಕೆ?
ಸರ್. ಕೆಂಗೇರಿಯಿಂದ ಬಂದಿದ್ದಾರೆ, ಗೊಳ್ಳಳ್ಳಿಯಿಂದ ಬಂದಿದ್ದಾರೆ, ಮಂಚನಬೆಲೆ ಗೊಳ್ಳಳ್ಳಿಯಿಂದ ಬಂದಿದ್ದಾರೆ, ರಾಮನಗರದಿಂದ ಬಂದಿದ್ದಾರೆ, ಈ ಕಡೆ
ಹಾಂ. ಹ್ಞೂ ಹ್ಞೂ ಹ್ಞೂ
ಚನ್ನಪಟ್ಟಣದಿಂದ ಬಂದವ್ರೆ,
ನಿಲ್ಗುಳಿಯಿಂದ ಬಂದಿದ್ದಾರೆ.
ಹ್ಞೂ
ಎಲ್ಲ ಟೆಂಪೋದಲ್ಲೇ ಸರ್ ಬರೋದು. ಇಲ್ಲ ಸ್ಕೂಲ್ ಜಾಸ್ತಿ ಇಲ್ಲ, ನಮ್ಮ ಸ್ಥಳೀಕರು ಯಾವ ಅಷ್ಟಿಲ್ಲ, ಎಲ್ಲ ಆಲ್ಮೋಸ್ಟ್ ಟೆಂಪೋದಲ್ಲೇ ಬರುತ್ತೆ ನೋಡಿ.
ಓಕೆ. ಹ್ಞೂ
ಇಲ್ಲಿ ಜ ಟೆಂಪೋಗೆ ಅಂತಾನೆ ಜಾಗ ಮಾಡಿಸ್ಬಿಟ್ಟಿದ್ದೀವಿ,
ಜಾಗ ಮಾಡೋದು ಏನು ಸರ್?
ಹ್ಞೂ ನಿಲ್ಸೋಕ್ಕೆ ಒಳ್ಳೇದು.
ಇಳ್ಸೋಕೆ ಅಂತಾನೆ ಜಾಗ ಮಾಡಿಸಿದ್ವಿ,
ಹ್ಞೂ ಹ್ಞೂ ಹ್ಞೂ
ಊರಿ ಕಟ್ಟಕ್ಕೆ ಇಲ್ಲಿ ಜಾಗ ಮಾಡೋನು ಕಟ್ಟಾಕಿಲ್ಲ.
ಓರಿ ಕಟ್ಟಕ್ಕೂ ಜಾಗ ಮಾಡಿದ್ದಾರೆ
ಓಕೆ. ಇವಾಗ ಏನು ಇವಾಗೆಲ್ಲ ಇದಕ್ಕೆ ಆಹಾರ ಪದ್ಧತಿ ಏನು ಕೊಡ್ತಾ ಇದ್ದೀರಾ ಸದ್ಯಕ್ಕೆ?
ಸರ್. ಏನಿಲ್ಲ ಸರ್, ಚಕ್ಕೆ ಬೂಸ, ರವೆ ಬೂಸ, ಅದಾದ್ಮೇಲೆ ಉಳ್ಳಿ ನುಚ್ಚು, ಜೋಳದ ನುಚ್ಚು, ಹಾಲು, ಮೊಟ್ಟೆ, ಅದಾದ್ಮೇಲೆ ಒಂಚೂರು ಇದು ಕೊಡ್ತಾರೆ ಸರ್,
ಹ್ಞೂ ಹಾಲು, ಮೊಟ್ಟೆ? ಹ್ಞೂ
ಜೋಳದ ಕಡ್ಡಿ
ಹ್ಞೂ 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 ಕೊಬ್ಬರಿ
ಜೋಳ ಕಡ್ಡಿ ಕೊಡ್ತಾ ಇದ್ದಾರೆ, ಹಸಿ ಮೇವು ಕೊಡ್ತಾ ಇದ್ದಾರೆ. ಆಮೇಲೆ ಕೊಬ್ಬರಿ ಕೊಡ್ತಾರೆ, ಕೊಬ್ಬರಿ ಕೊಡ್ತಾರೆ, ಸ್ಪೆಸಿಫಿಕ್ ಕೊಬ್ಬರಿ ಕೊಡ್ತಾರೆ.
ಕೊಬ್ಬರಿ ಏನು ತುರಿದ್ಬಿಟ್ಟು ಕೊಡ್ತೀವಿ ಹೆಂಗೆ ಯಾವ ಥರ?
ಇಲ್ಲ ಇಲ್ಲ ಸರ್, ಸುಮ್ಮನೆ ಹಂಗೆ ಕೊಟ್ಟರೆ ತಿನ್ಬೇಕು,
ಫುಲ್
ಹಂಗೆ ತಿನ್ಬಿಡ್ತಾ? ಹಾಂ
ಏನ್ ಮುದ್ದೆ ಕೊಡಿ ಸರ್ ತಿಂದಿದ್ದೆ, ಏನ್ ಕೊಟ್ಟು ತಿಂದಿದ್ದೆ.
ಹಾಂ ಹಾಂ ಹಾಂ.
ಏನು ಕೊಟ್ಟರು ತಿನ್ನುತ್ತೆ. ನಾವು ಕೊಬ್ಬರಿ ಸುಮ್ಮನೆ ಬಾಯಿ ಕೊಟ್ಟರೆ ಸಾಕು, ತಗೊಳುತ್ತೆ
ಹ್ಞೂ ಕೊಬ್ಬರಿ ಕೊಡೋದು ಉದ್ದೇಶ ಏನು ಜಾಸ್ತಿ?
ಸರ್. ತಂಡ ಬರುತ್ತೆ, ಈ ಪುಕ್ಕ
ಹಾಂ,
ಆಯಿಲ್ ಇರ್ತಿದಲ್ಲ ಸರ್ ಒಳಗಡೆ,
ಈ ಪುಕ್ಕ ಶೈನಿಂಗ್ ಬರುತ್ತೆ, ಈ ಪುಕ್ಕ ಶೈನಿಂಗ್ ಬರುತ್ತೆ ಸರ್.
ಆಯಿಲ್ ಕಂಟೆಂಟ್. ಹೌದು ಹೌದು. ಹ್ಞೂ ಹೌದು.
ಹಿಂಗಿರ್ಲಿಲ್ಲ, ಕೂರ್ಲಾಕಬಿಟ್ಟಿತ್ತು. ಕೂರ್ಲು ಅಂದ್ರೆ ಅಂತ ಕೂರ್ಲಿಲ್ಲ, ಇಷ್ಟು ಇಷ್ಟಿಷ್ಟುದ್ದ ಕೂರ್ಲಿತ್ತು.
ಒಂದು ನಾಲ್ಕು ಬುಟ್ಟೆ ಕೂದಲು ಬೀಳ್ತು ಸರ್.
ಅಯ್ಯಯ್ಯೋ. ಹ್ಞೂ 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 ಹ್ಞೂ
ಮೂಳೆ ಚಕ್ರ ಎರಡೇ ಐತಿದ್ದು ವರಿ, ಹಿಂದ್ಲು ಕಾಲು ಕುತ್ಕೊಬಿಟ್ಟಿದ್ದು. ಈ ಭುಜ ನೋಡಿ ಇವತ್ತು ಇಷ್ಟು ನಿಂತಿದೆ ಅಂದ್ರೆ ನಮಗೆ ಆಶ್ಚರ್ಯ.
ಹ್ಞೂ ಹ್ಞೂ
ಕುಯ್ಯಕ್ಕೆ ತೊಗೊಳಕ್ಕೂ ರೆಡಿ ಇದ್ದಿಲ್ಲ ಸರ್ ಕುಯ್ಯೋರು.
ಯಾರು ತಗೊಳ ಕಂಡನೇ ಇರ್ಲಿಲ್ಲ, ಯಾರು ತಗೊಳಕಿಲ್ಲ.
ಹ್ಞೂ
ಅವ್ರಿಗೂ ಕೊಡೋ ಆಸೆ ಇರಲಿಲ್ಲ. ನಾವೇ ಹೋಗಿ ಬಲವಂತ ಮಾಡಿ ನಿಮ್ಗೆ ಹೆಸರು ಉಳಿಯುತ್ತೆ, ಒಂದು ಇದು ಕೊಡಿ, ನಾವು ಸಾಕ್ತೀವಿ ಅಂತ ಹೇಳಿ ನಾವು ತಗೋಬೇಕು ಅಂತ ಏನು ಹೋಗಿರ್ಲಿಲ್ಲ.
ಹೌದು ಹೌದು. ಹ್ಞೂ
ಹೆಣ್ಣಸು ನೋಡೋಣ ಅಂತ ಹೋಗಿದ್ದೋ. ಇವ್ರು ಜಾಸ್ತಿ ಹೆಣ್ಣಸುಗಳು ಕಟ್ಕೊಳ್ಳೋದು. ಹೆಣ್ಣಸು ಇತ್ತು ಅಲ್ಲಿ, ಬಸ್ತಿ ಊರಿ ಮಗಳು ಒಂದು
ಹ್ಞೂ ಹ್ಞೂ ಹ್ಞೂ
ಮಗಳಿತ್ತು
ಹುಟ್ಟಿತ್ತು, ಅದನ್ನ ತಗೊಳಕ್ಕೆ ಅಂತ ಹೋಗಿದ್ದು.
ಹ್ಞೂ
ಅವಾಗ ಈ ಊರಿ ತಗೋದು, ಈ ಊರಿನ ಸಾಹೇಬ್ರು ನ್ಯಾಗ ಸಾಹೇಬ್ರನ್ನ ನ್ಯಾಕ್ತು.
ಹ್ಞೂ ಹ್ಞೂ
ಅವಾಗ ಸಾಧುವಾಗೈತಲ್ಲ, ಇದಕ್ಕೊಂದು ಜೀವ ಕೊಡೋಣ ಸಾಕೋಣ ಅಂದ್ಬಿಟ್ಟು ಇದು
ಹ್ಞೂ ತೊಗೊಂಡ್ರೆ ಸರ್ ಎಷ್ಟಾಯ್ತು ಬೆಲೆ ಇದು?
ಸರ್. ಎಪ್ಪತ್ತೈದು ಸಾವಿರ ಕಟ್ಟೋಣ ಸರ್.
ಎಪ್ಪತ್ತೈದು ಸಾವಿರ.
ಒಂದು ನಾಲ್ಕು ಸಾವಿರ ಬಾಡಿಗೆ, ಎಂಬತ್ತು ಸಾವಿರ ಆಯ್ತು.
ನಾವು ಹಂಗೂನು ಚಂದ್ರಪ್ಪ ಅವ್ರದ್ದು ಮಾಧವನ್ ತಗೋಬೇಕು, ಅದಕ್ಕೂ ಜೀವ ಕೊಡಬೇಕು ಅಂತ ಬಲ್ಲ ಆಸೆ ಇತ್ತು.
ಹ್ಞೂ
ನೆಲಮಂಗ್ಲ ನಾರ್ ಚಂದ್ರಪ್ಪ
ನೆಲಮಂಗ್ಲ ಚಂದ್ರಪ್ಪ ಅವ್ರದ್ದು ಮಾಧವ ಮಾಧವನ್ ತಗೋಬೇಕು ಅಂತ ಆಸೆ ಇತ್ತು,
ಹ್ಞೂ ಹ್ಞೂ
ಹೋಗಿದ್ದು ಸರ್.
ಹ್ಞೂ
ಅದಕ್ಕೂ ಜೀವ ಕೊಡೋಣ ಅಂತ.
ಅವ್ರೇನೋ ಕೊಡಲ್ಲ ಕೊಡಲ್ಲ ಅಂತವ್ರೆ,
ಅವ್ರ ಮನೆಯವ್ರು ಕೊಡದೆ ಹೋದ್ರು.
ಓಕೆ.
ಅವ್ರ ಹೆಂಗಸರು ನಾವು ಕೊಡಲ್ಲ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ಮೇಡಮ್ ಕೊಡಲ್ಲ ಅಂತಂದ್ರೆ ಬಲಂತ ಮಾಡಿ ಇಸ್ಕೊಬರಕ್ಕಾಗಲ್ಲ.
ಹೌದು
ಕೇಳ್ದ ನಾವು ಮಾಧವನ್ ತಗೊಂಬಂದು ಇದ್ರ ಮಗ್ಲಲ್ಲಿ ಸಾಕಣ, ಅದಕ್ಕೊಂದು ಜೀವ ಮಾಡೋಣ, ಒಂದು ಹೆಸ್ರಿಗೆ ಒಂದು ಫೀಲ್ಡ್ ಬರ್ತದೆ ಅಂತ ಇದು ಮಾಡ್ದೆ.
ಹೌದು. ಹ್ಞೂ ಹ್ಞೂ
ಅವ್ರು
ಬೆಂಗಳೂರಲ್ಲಿ ಬಸ್ತಿಯವರು ತುಂಬ ಹೆಸರು ಮಾಡಿದೆ, ಆದ್ರೂ ಮಗನ ಇವಾಗ ಹೆಸರು ಮಾಡಲಿ ಅಂತ ಪಾಪ ನೀವು ಇದು ಮಾಡ್ತಾ ಇದ್ದೀರಾ ಒಂದು.
ಹೌದು ಸರ್, ಅದು ಸರ್ ಆ ಮಾಧವ ಅಂತ ಇದೆಯಲ್ಲ ಅದು ಒಳ್ಳೆ ದೊಡ್ಡೋರಿ.
ಹ್ಞೂ ಹ್ಞೂ
ಅವರು ಗೊತ್ತಿಲ್ಲ ಸರ್, ಅದು ನಮಗೆ ಮಾಹಿತಿ ಗೊತ್ತಿಲ್ಲ.
ಅದು ಅದರ ತಂದೆ ಯಾವುದು? ಮಾಧವ ತಂದೆ ಗೊತ್ತಿಲ್ಲ. ಹ್ಞೂ
ಅಂದ್ರೆ ಇರೋದ್ರಲ್ಲಿ ಬೆಡ್ ಲೈನಲ್ಲಿ ಚೆನ್ನಾಗಿದೆ ಅದು, ಉದ್ದಪ್ಪನ್ನ ಚರ್ಮ ಶಿರ್ಲ ಎಲ್ಲ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಅವ್ರ ತಪ್ಪ ಲೇಬರ್ ತೊಂದರೆಯಿಂದ ಓರಿ ಕೆಡ್ಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರು ಎರಡೂವರೆ ಲಕ್ಷಕ್ಕೆ ತಂದಿದ್ರು ಸರ್ ಅದು.
ಅವಾಗೂ ಎರಡೂವರೆ ಲಕ್ಷಕ್ಕೆ ಎಷ್ಟೋ ತಂದಿದ್ರಂತೆ.
ಕೃಷ್ಣ ಊರಿನ ಅವ್ರ ಹತ್ರನೇ ಇದ್ದಿತ್ತು.
ಆ ಕೃಷ್ಣ ಅವ್ರು
ಹ್ಞೂ ಹ್ಞೂ
ಕೃಷ್ಣನ ಮಗಳಲ್ಲೇ ಇತ್ತು ಅದು,
ಇವಾಗ ಹೋಗಿ ಟಾಪಲ್ಲಿ ಮೆರಿತಾ ಇದೆಯಲ್ಲ ಮೈಸೂರಲ್ಲಿ, ಅದು ಅವ್ರದ್ದೇನೆ.
ಅದ್ರ ಮಗಳಲ್ಲೇ ಇತ್ತು ಊರಿ.
ಅದ್ರ ಮಗ್ಲಲ್ಲಿ ಇದ್ದಿದ್ದೆ ಆ ಓರಿ ಮಾಧವ.
ಹ್ಞೂ ಹ್ಞೂ ಓಕೆ ಓಕೆ.
ಅದನ್ನ ಕೇಳ್ದು ಅವ್ರು ಕೊಟ್ಟಿದ್ರೆ ಹೆಂಗೋ
ಎರಡು ಜೊತೆಲೇ ಕಟ್ಟಾಕೋರು.
ಹ್ಞೂ
ಕಟಾಕಿ ಸಾಕಾಣಿಕೆ ಮಾಡವು, ಅದಕ್ಕೊಂದು ಜೀವ ಕೊಟ್ಟಂಗೆ ಆಗೋದು.
ಹ್ಞೂ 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 ಓಕೆ. ಹ್ಞೂ
ಅವ್ರು ಕೊಡಲ್ಲ ಅಂತಂದ್ರು ನೋಡೋಣ ಮುಂದಿನ ದಿನಗಳು ಕೊಟ್ರೆ ಆ ಓರಿನ ತಗೋಬೇಕು ಅಂತ ಆಸೆ ಇದೆ, ಅದಕ್ಕೂ ಒಂದು ಜೀವ ಕೊಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸಾಹೇಬ್ರು ಹೋದ್ವ ತಿರ್ಗಾ ಆ ಮಾಧವನೂ ಮೈಯೆಲ್ಲ ನೆಕ್ಬಿಡ್ತು, ಅದರಿಂದ ಅದ್ರ ಮೇಲೆ ಒಲವು ಜಾಸ್ತಿ.
ಹ್ಞೂ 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 ಓಕೆ.
ನಾವು ಕೊಟ್ಟರೆ ನಿಮಗೆ ಕೊಡ್ತೀವಿ ಅಂತ ಹೇಳೋರು ಸರ್.
ನೋಡೋಣ ತಗೋ, ಕೊಟ್ರೆ ನಿಮಗೆ ಕೊಡ್ತೀನಿ ಅಂತ ಹೇಳವ್ರೆ, ಕೊಟ್ರೆ ಅದೊಂದು ಓರಿ ತಗೋತೀವಿ ಸರ್.
ಹ್ಞೂ ಹ್ಞೂ ಇವಾಗ ಇದು ಓರಿ ಹತ್ಸಕ್ಕೆ ಬರೋಕ್ಕೆ ಸಂಪರ್ಕ ಮಾಡೋದು ಹೇಗೆ ಸರ್? ಯಾರನ್ನ ಸಂಪರ್ಕ ಮಾಡಬೇಕು?
ಸರ್ ನಮಗೆ ಸಂಪರ್ಕ ಮಾಡಿ, ಅಭಿಷೇಕ್ ಅಂತ,
ತಮ್ಮ ಹೆಸರು? ಅಭಿಷೇಕ್ ಅಂತ. ನಮ್ಮ ಫೋನ್ ನಂಬರ್ ಹೇಳಿ.
nine eight four five eight six double one zero six.
ಹಾಂ, Okay. ಯಾವುದೇ ಭಾಗದಿಂದ ಬಂದರೂ ಉಚಿತವಾಗಿ ಕ್ರಾಸಿಂಗ್ ಬಿಡ್ತೀರಾ?
ಹಾಂ ಸರ್, ಇಲ್ಲೇ Bidadi, ಬಿಡದಿಯಿಂದ ಬಿಳ್ಕೆಮ್ನಹಳ್ಳಿ ಗೇಟು, ಗ್ರೀನ್ ಗೋಲ್ಡನ್ ಪ್ಯಾಲೇಸ್ ಅಂತ ಒಂದು ಡಾಬಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಅದ್ರ ಆಪೋಸಿಟ್ ರೋಡು ರೈಲ್ವೆ ಟ್ರ್ಯಾಕ್ ದಾಟಿದ ತಕ್ಷಣ ಅಗ್ರಿಗೋಲ್ಡ್ ಲೇಔಟ್ ಪಕ್ಕದಲ್ಲಿ Visvesvaraya layout,
ಹ್ಞೂ Vishweshwara layout,
Hundred metre sir ಅಷ್ಟೇ
hundred metres ಹಳೆ.
ಹಳೇ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆ.
ಹೌದು, ಅಲ್ಲಿಂದ ಲ್ಯಾಂಡ್ ಮಾರ್ಕ್ ಎಲ್ಲಿದೆ ಅಂದರೆ ಗ್ರೀನ್ ಗೋಲ್ಡನ್ ಪ್ಯಾಲೇಸ್ ಅಂತ ಒಂದಿದೆ,
ಹಾಂ. ಹ್ಞೂ
ಡಾಬಾ ಐತೆ.
ಡಾಬಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರೈಟ್ ತಗೋಬೇಕು. ಅಲ್ಲಿ ರೈಟ್ ತಗೊಂಡು ಒಂದು ರೈಲ್ವೆ ಟ್ರ್ಯಾಕ್ ಸಿಗುತ್ತೆ.
ಹ್ಞೂ
ಅಲ್ಲಿಂದ ಎರಡನೇ ಲೇಔಟು ರೈಟ್ ಸೈಡು ದೊಡ್ಡ ಗೇಟ್ ಇದೆ.
ಓಕೆ.
ಅವ್ರ ಒಳಗಡೆ ಬಂದು ನಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಿಟ್ಕೊಡೋದು
ಹ್ಞೂ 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 ಡೌಟ್ ಇದ್ದರೆ ನಿಮ್ಗೆ ಫೋನ್ ಮಾಡ್ತಾರೆ ಬರ್ಬೇಕಾದ್ರೆ. ಓಕೆ. ದಿನ ಒಂದು ಐದು ಹಸು ಬಂದರೂ ಬಿಡ್ಬೋದಲ್ಲ ಆ್ಯಾವ್ರೇಜಲ್ಲಿ?
ಸರ್. ಇಲ್ಲ, ನಾವೀಗ ಐದು ಹಸು ಬಿಡ್ತೀವಿ ಅಂತ ಹೇಳಲ್ಲ,
ಆಗಲ್ಲ. ಹಾಂ,
ಇನ್ನೂ ಒಂದು ಒಂದು ಮೂರು ತಿಂಗಳು ಹೋಗ್ಬೇಕು ಸರ್.
ಎರಡೇ ಎರಡು ಹಸ ಮೂರು ಹಸ ಬಿಟ್ಟಿದ್ದೀವಿ.
ಸ್ವಲ್ಪ ರೆಡಿ ಆಗ್ಬೇಕು, ಇನ್ನೂ ರೆಡಿ ಆಗಬೇಕು.
ಈ ತಕ್ಷಣಕ್ಕೆ ನಮ್ಮನೆವೇ ಒಂದು ದಿನ ಯಾವುದು ಶಿವರಾತ್ರಿ
ಡೈಲಿ ಸಾಕು. ಹ್ಞೂ ಹ್ಞೂ
ಎರಡು ದಿವಸ ಬಂದು
ದಿನ ಎರಡು ಹಸು ಬಿಟ್ಟಿದ್ದೀವಿ,
ಹ್ಞೂ ಹ್ಞೂ ಹ್ಞೂ
ಶಿವರಾತ್ರಿ ಹಬ್ಬದ ದಿನ ಎರಡು ದಿವಸ ಬಂದ್ಬಿಟ್ಟು ಚೆನ್ನಾಗಿ ಹುಷಾರಾಗುತ್ತೆ.
ನಾವೇ ಬಿಟ್ಟಿದ್ದೀವಿ. ಎರಡು ಹಸು ನಾವೇ ಬಿಟ್ಟಿದ್ದೀವಿ, ಮೂರು ಹಸ ಕಟ್ತದೆ ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಕೆಡುತ್ತೆ. ಓಕೆ.
ಅಂದರೆ ನಾವೇ ಬಿಡಲ್ಲ, ಒಂದು ಹಸು ಎರಡು ಹಸು ಬಿಡ್ತೀವಿ, ಏನು ತೊಂದರೆ ಇಲ್ಲ.
ಹೌದೌದು. ಹ್ಞೂ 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 ಓಕೆ. ಧನ್ಯವಾದ ಸರ್ ಮಾಹಿತಿಗೆ. Thank you.
okay.
Okay.